ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಈ ರೀತಿ ಹತ್ತಿಯಷ್ಟೇ ಸ್ಮೂತ್ ಆಗಿರ್ತಕ್ಕಂಥ ಮೃದುವಾಗಿರ್ತಕ್ಕಂಥ ಒಂದು ಪಡ್ಡುನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲ್ಲಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಹಾಗೆ ಈ ಒಂದು ಪಡ್ಡಿಗೆ ಯಾವುದೇ ರೀತಿಯ ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ. ಮಕ್ಕಳಿಗಾಗಲಿ ಅಥವಾ ಹಿರಿಯರಿಗಾಗಲಿ ಈ ಒಂದು ಪಡ್ಡು ರೆಸಿಪಿ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟೇ ಪರ್ಫೆಕ್ಟ್ ಆಗಿರ್ತಕ್ಕಂಥ ರೀತಿಯಲ್ಲಿ ನಾವು ಇದನ್ನು ಮಾಡ್ಕೊಳ್ಬೋದು. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೆನಪಿರಲಿ, ಚಿರೋಟಿ ರವೆ ನಾನಿಲ್ಲಿ ತೊಗೊಂಡಿರೋದು. 1 ಕಪ್ ಆಗುವಷ್ಟು ಚಿರೋಟಿ ರವೆನ ಅಥವಾ ಬಾಂಬೆ ರವೆ ಅಥವಾ ಸಣ್ಣ ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. ಅದೇ ಕಪ್ಪಿಂದ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. 1 ಕಪ್ ಚಿರೋಟಿ ರವೆಗೆ ಅರ್ಧ ಕಪ್ ಮೊಸರು ಸಾಕಾಗುತ್ತೆ. ಇವಾಗ ಇದನ್ನು ಒಂದ್ಸರಿ ಕಲಿಸ್ಕೊಳ್ಳೋಣ, ಮೊಸರಲ್ಲೇ ಕಲಿಸ್ಕೊಳ್ಳೋಣ. ಮೊದಲಿಗೆ ಮೊಸರಲ್ಲಿ ಕಲಸಾದ್ಮೇಲೆ ಮತ್ತೊಂದು ಸರಿ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ನಾವು ಕಲಿಸ್ಕೊಳ್ಬೇಕು. ಆದರೆ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕದಮ್ ಭಾಳ ಹಾಕೋದು ಬೇಡ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದು ಗಟ್ಟಿ ಒಂದು ಕನ್ಸಿಸ್ಟೆನ್ಸಿಯಲ್ಲೇ ಇರೋ ರೀತಿ ಒಳಗೆ ನಾವು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಬೇಕು. ಇಷ್ಟಾದರೆ ಸಾಕು. ಇದ್ರ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಸೈಡಲ್ಲಿ ಇಡೋಣ. ಇವಾಗ ಇದಕ್ಕೆ ಸ್ಮೂತ್ ಆಗಬೇಕಲ್ಲ ಪಡ್ಡು, ಹಾಗಾಗಿ ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ಸ್ ಸೀಕ್ರೆಟ್ ಆಗಿರೋದೇನು ಅಂತಂದರೆ ಮಂಡಕ್ಕಿ ಅಥವಾ ಚುರುಮುರಿ ಅಥವಾ ಮಂಡಾಳು. ಒಂದು ಯಾವ ಕಪ್ಪಿಂದ ನಾವು ಇಲ್ಲಿ ಮೆಜರ್ಮೆಂಟಿಗೆ ರವೆ ತೊಗೊಂಡಿದ್ವಿ ಅದೇ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಈ ರೀತಿ ತೊಳೆದು ನೀರನ್ನೆಲ್ಲ ಹಿಂಡಿ ಒಂದು ಬೌಲ್ಗೆ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ತೊಗೊಳ್ಳುವಾಗ ಅರ್ಧ ಕಪ್ಪು ತೊಗೊಳ್ಬೇಕು, ಅದು ನೆನೆಸಾದ್ಮೇಲೆ ಒಂದು ಕಾಲು ಕಪ್ ಆಗಿರುತ್ತೆ. ಇದನ್ನು ಒಂದು ಸಣ್ಣಗೆ ರುಬ್ಕೊಳ್ಳೋಣ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಬೇಕಾಗುತ್ತೆ. ಕನ್ಸಿಸ್ಟೆನ್ಸಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ತರಿ ಅನ್ನಿಸ್ತಿದೆ, ಪರವಾಗಿಲ್ಲ, ಇಷ್ಟಿದ್ರೆ ಸಾಕು. ತೀರಾ ಕಾಳು ಕಾಳಾಗಿ ಇರಬಾರ್ದು ಅಷ್ಟೇ. ಇವಾಗ ಇದನ್ನು ನಾವು ಮಿಕ್ಸ್ ಮಾಡಿರ್ತಕ್ಕಂಥ ರವೆಗೆ ಸೇರಿಸ್ಕೊಳ್ಬೇಕು. ಇದನ್ನು ಸೇರಿಸೋದ್ರ ಉದ್ದೇಶ ಏನು ಅಂತಂದರೆ ಪಡ್ಡು ಸ್ಮೂತಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಕೂಡ ಮಾಡ್ಕೊಳ್ಬೋದು, ಬಟ್ ಇದನ್ನು ಸೇರಿಸೋದ್ರಿಂದ ಪಡ್ಡು ತುಂಬಾ ಸ್ಮೂತಾಗಿ ಹತ್ತಿಯಷ್ಟು ಸ್ಮೂತಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸೇರಿಸ್ಕೊಂಡು ಸ್ವಲ್ಪ ಜಾರ್ ತೊಳೆದಿರೋ ನೀರು ಕೂಡ ಸೇರಿಸ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಮಂಡಕ್ಕಿನ ಎಷ್ಟೇ ತೊಳೆದ್ರೂ ಅದರ ಕಲರ್ ಮಾತ್ರ ಒಂದು ಸ್ವಲ್ಪನೂ ಚೇಂಜ್ ಆಗದೆ ರೀತಿಯಲ್ಲಿ, ಅಂದರೆ ಒಂದು ಸ್ವಲ್ಪ ಕಪ್ಪಾಗಿಯೇ ಬರುತ್ತೆ. ಹಾಗಾಗಿ ನಾನು ತೊಳೆದೇ ಹಾಕ್ಕೊಂಡಿದ್ದೀನಿ, ತೊಳೆದೇ ಹಾಕ್ಕೊಳ್ಳಿ. ಈಗ ಒಂದ್ಸರಿ ಈ ರೀತಿ ಕಲಿಸ್ಕೊಳ್ಳೋಣ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇತ್ತು ಹಿಟ್ಟು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಒಟ್ಟಲ್ಲಿ ಈ ಒಂದು ಹಿಟ್ಟು ನಮಗೆ ಪಡ್ಡಿನ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಳ್ಬೇಕು, ದೋಸೆ ಹಿಟ್ಟಿನ ಹದದಲ್ಲಿ ಅಲ್ಲ. ಇವಾಗ ಕೈಯಿಂದ ಒಂದ್ಸರಿ ಕಲಿಸ್ಕೊಳ್ತಿದ್ದೀನಿ. ಕೈಯಿಂದ ಕಲಿಸೋದ್ರಿಂದ ಕರೆಕ್ಟಾಗಿ ಹಿಟ್ಟು ಕಲ್ಕೊಳ್ಳುತ್ತೆ, ಯಾವುದೇ ರೀತಿಯ ಗಂಟುಗಳಿರುವುದಿಲ್ಲ. ಹಾಗೆ ಒಂದು ಸ್ವಲ್ಪ ಫರ್ಮೆಂಟೇಷನ್ಗೆ ಇದು ಹೆಲ್ಪ್ ಆಗುತ್ತೆ. ತೀರಾ ಫರ್ಮೆಂಟೇಷನನ್ನು ಆಗೋದಿಲ್ಲ, ಬಟ್ ಹಿಟ್ಟು ಅರಳ್ಕೊಳ್ಳುತ್ತೆ ಕೈಯಿಂದ ಒಂದು 2 ನಿಮಿಷ ಈ ರೀತಿ ಕಲಿಸೋದ್ರಿಂದ. ಹಾಗಾಗಿ ಕಲಿಸ್ಕೊಳ್ತಿದ್ದೀನಿ. ಇವಾಗ ಹಿಟ್ಟು ರೆಡಿಯಾಗಿದೆ.
ಕನ್ಸಿಸ್ಟೆನ್ಸಿ ನೋಡಿ ಈ ರೀತಿಯಲ್ಲಿ ಇರಬೇಕು. ಪಡ್ಡಿನ ಹಿಟ್ಟಿನ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ಇವಾಗಿದು ಒಂದು 10ರಿಂದ 15 ನಿಮಿಷ ನೆನ್ಕೊಳ್ಬೇಕು. ಅಂದರೆ ಒಂದು ಚಟ್ನಿ ಮಾಡುವಷ್ಟರಲ್ಲಿ ಅಷ್ಟು ಟೈಮು ನೆನ್ಕೊಳ್ಳಿ, ಒಂದು ಸೈಡಲ್ಲಿ ಇಟ್ಬಿಡೋಣ. ಒಂದು 15 ನಿಮಿಷ ಆಗಿತ್ತು. ಇವಾಗ ನಾನು ತೆಗೆದು ನೋಡ್ತಿದ್ದೀನಿ, ಹಿಟ್ಟು ಅರಳ್ಕೊಂಡಿದೆ. ಅಂದರೆ ನಾವು ಮೊದಲಿಟ್ಟಿರ್ತಕ್ಕಂಥ ಹಿಟ್ಟಿಗೂ ಈಗಿನ ಹಿಟ್ಟಿಗೂ ಒಂದು ಸ್ವಲ್ಪ ವ್ಯತ್ಯಾಸ ಗೊತ್ತಾಗುತ್ತೆ. ಈ ರೀತಿ ಹಿಟ್ಟು ಅರಳ್ಕೊಂಡಿರಬೇಕು. ಹಾಗೆ ಹಾಕಿರ್ತಕ್ಕಂಥ ಮೊಸರು, ರವೆ, ಮಂಡಕ್ಕಿದು ಒಂದು ಮಿಶ್ರಣದಿಂದ ಕರೆಕ್ಟಾಗಿ ಬ್ಯಾಟರ್ ಸೆಟ್ಟಾಗಿರುತ್ತೆ. ಇವಾಗ ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ, ಒಂದು 2 ಹಸಿರು ಮೆಣಸಿನಕಾಯಿ, ಅರ್ಧ ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಅದರ ಜೊತೆಗೆ ಕಲರ್ಗೋಸ್ಕರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಅಥವಾ ಕಾಲು ಸ್ಪೂನ್ ಆಗುವಷ್ಟು ಸಕ್ಕರೆ ಸೇರಿಸ್ಕೊಂಡು ಒಂದ್ಸರಿ ಕಾಯಾಡಿಸ್ಕೊಳ್ಳೋಣ. ನಿಮ್ಗೆ ಈ ರೀತಿ ಹಾಕೋದು ಇಷ್ಟ ಇಲ್ಲ ಅಂತಂದರೆ ಪ್ಲೇನಾಗಿ ಕೂಡ ಮಾಡ್ಕೊಳ್ಬೋದು. ಬಟ್ ಈ ರೀತಿ ಹಾಕೋದ್ರಿಂದ ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ಇನ್ಸ್ಟೆಂಟ್ ಆಗಿರೋದ್ರಿಂದ ಒಂದು ಕಾಲು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಈನೋ ಪೌಡ್ರ್ ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂತಂದರೆ ಅಡುಗೆ ಸೋಡನಾದರೂ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ನೀವು ಹಿಟ್ಟನ್ನ ಕಲಸಿಟ್ಕೊಳ್ಳಿ. ಇನ್ಸ್ಟೆಂಟ್ ಆಗಿರೋದ್ರಿಂದ ಪಡ್ಡು ಉಬ್ಬಿ ಬರಲಿ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ಈಗ ಡೈರೆಕ್ಟಾಗಿ ನಾವು ಇದನ್ನು ಪಡ್ಡಿನ ಹಂಚಿಗೆ ಹಾಕಿದರೆ ಮುಗೀತು. ಈ ಸೈಡಲ್ಲಿ ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಪಡ್ಡಿನ ತವಾನ ಕಾಯ್ಲಿಕ್ಕಿಟ್ಟಿದ್ದೆ. ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ನಾರ್ಮಲಾಗಿ ನಾವು ಪಡ್ಡನ್ನ ಯಾವ ರೀತಿ ಹಾಕ್ತೀವೋ ಅದೇ ರೀತಿಯಲ್ಲಿ ಹಾಕ್ತಾ ಹೋಗಿ. ಆದರೆ ಹಿಟ್ಟನ್ನ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಉಬ್ಬಿ ಬರುತ್ತೆ. ಹಾಗಾಗಿ ತಿರುಚಿ ಹಾಕುವಾಗ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ಒಂದು ಸ್ವಲ್ಪ ಹಿಟ್ಟನ್ನು ನೀವು ನೋಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಒಂದು ಸ್ವಲ್ಪ ಮೇಲ್ಗಡೆ ಜಾಗ ಇರುವಷ್ಟು ಬಿಟ್ಕೊಂಡು ಹಿಟ್ಟು ಹಾಕ್ಕೊಳ್ಬೇಕು. ಈ ರೀತಿ ಹಾಕಾದ್ಮೇಲೆ ಒಂದು ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. 3ರಿಂದ 4 ನಿಮಿಷ ಆದಮೇಲೆ ನೋಡಿ ತೆಗೆದು ತೋರಿಸ್ತಿದ್ದೀನಿ. ನೋಡಿ, ಪಡ್ಡು ಯಾವ ರೀತಿ ಉಬ್ಕೊಂಡು ಬಂದಿದೆ ಅಂತ. ಈ ರೀತಿ ಉಬ್ಕೊಂಡು ಬರ್ತಕ್ಕಂಥ ಪಡ್ಡನ್ನು ನಾವು 10 ಹತ್ತೇ ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಬೆಳಗಿನ ಟೈಮಲ್ಲಿ ಹಿಟ್ಟು ಇಲ್ಲ ಅಂತಂದರೆ ಈ ರೀತಿ ಇನ್ಸ್ಟೆಂಟಾಗಿ ಒಂದ್ಸರಿ ಟ್ರೈ ಮಾಡಿ. ನಿಧಾನವಾಗಿ ತಿರ್ಚಾಕೊಳ್ಳೋಣ. ಯಾವುದೇ ಕಾರಣಕ್ಕೂ ಹಂಚನ ಒಂದು ಸ್ವಲ್ಪನೂ ಅಂಟೋದಿಲ್ಲ, ಹಿಟ್ಟು ಅಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ. ಈ ರೀತಿ ಎಲ್ಲ ಪಡ್ಡನ್ನು ತಿರುಚಿ ಹಾಕ್ಕೊಂಡು ಇಲ್ಲಿ ಸಕ್ಕರೆ ಹಾಕಿರೋದ್ರಿಂದ ಪಡ್ಡಿನ ಕಲರ್ ಕೂಡ ಕರೆಕ್ಟಾಗಿ ಬಂದಿದೆ. ನಿಮಗೆ ಸಕ್ಕರೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ತಕ್ಕ ಮಟ್ಟಿಗೆ ಕಲರ್ ತನ್ನಿಂದ ತಾನೇ ಬಂದಿರುತ್ತೆ. ಆದರೆ ಒಂದು ಸ್ವಲ್ಪ ಗಾಢವಾಗಿ ಬೇಕು ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸಕ್ಕರೆನೇ ಆ್ಯಡ್ ಮಾಡ್ಕೊಂಡಿದ್ದೆ. ಈ ರೀತಿ ಎಲ್ಲನೂ ತಿರುಚಿ ಹಾಕಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಬೆಂದಿರಬೇಕು. ಎರಡು ಬದಿಯಲ್ಲಿ ಸ್ವಲ್ಪ ಕೆಂಪಾಗಿರಬೇಕು ಅಂದಾಗ ಮಾತ್ರ ನೀವು ಪಡ್ಡನ್ನ ತಗೊಂಡ್ಬಿಡಿ. ಅಂದರೆ ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಬೇಯಿಸ್ಕೊಂಡಾದಮೇಲೆ ನೀವು ಕೆಂಪಾಗಿತ್ತು ಅಂದರೆ ತಗೊಂಡ್ಬಿಟ್ರೆ ಮುಗೀತು. ನಮಗೆ ಬೇಕಾಗಿರ್ತಕ್ಕಂಥ ಒಂದು ಪಡ್ಡು ಕರೆಕ್ಟಾಗಿ ರೆಡಿಯಾಗಿದೆ. ಕ್ವಾಂಟಿಟಿ ನಿಮಗೆ ಜಾಸ್ತಿ ಬೇಕು ಅಂತಂದರೆ ನಾನು ಹೇಳಿರ್ತಕ್ಕಂಥ ಒಂದು ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಬೋದು, ಅಥವಾ ಪಾತ್ರೆ ಅಥವಾ ಬಟ್ಟಲನ್ನ ನೀವು ದೊಡ್ಡ ಸೈಜಲ್ಲಿ ತೊಗೊಂಡು ಮೆಜರ್ಮೆಂಟ್ನ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ, ಫ್ಲಫಿ ಆಗಿರ್ತಕ್ಕಂಥ, ಸ್ಮೂತ್ ಆಗಿರ್ತಕ್ಕಂಥ ಪಡ್ಡು ರೆಡಿಯಾಗಿದೆ. ನಾನು ತೊಗೊಂಡಿರ್ತಕ್ಕಂಥ ಒಂದು ಕಪ್ಪಿನ ಅಳತೆಯಲ್ಲಿ ಒಂದು 2 ಬ್ಯಾಚ್ ಅಷ್ಟೇ ರೆಡಿಯಾಗಿತ್ತು. ಹಾಗಾಗಿ ನಿಮಗೆ ಜಾಸ್ತಿ ಬೇಕು ಅಂದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸ್ಮೂತಾಗಿದೆ, ಅಷ್ಟೇ ಬನ್ ರೀತಿಯಲ್ಲಿ ಉಬ್ಕೊಂಡು ಬಂದಿರುತ್ತೆ. ಅದ್ರ ಜೊತೆಗೆ ಆ ಸ್ಮೂತ್ ಕೂಡ ಭಾಳ ಸ್ಮೂತಾಗಿರುತ್ತೆ. ಇಲ್ಲಿ ಮಂಡಕ್ಕಿ ಬಳಸಿರೋದ್ರಿಂದ ನಾವು ಮಂಡಕ್ಕಿ ಹಾಕದೆ ಕೂಡ ಮಾಡ್ಕೊಳ್ಬೋದು. ಆ ರೀತಿ ಮಾಡಿಕೊಂಡಾಗ ಒಂದು ಸ್ವಲ್ಪ ನಮ್ಮ ರಫ್ ಆಗಿ ಇದೆ ಅಂತ ಅನಿಸುತ್ತೆ. ಬಟ್ ಈ ರೀತಿ ಮಂಡಕ್ಕಿ ಹಾಕೋದ್ರಿಂದ ನೀವು ಎಷ್ಟೊತ್ತವರೆಗಾದರೂ ಬಿಟ್ಕೊಂಡು ತಿನ್ನೋಕೆ ಹೋದಾಗೂ ಕೂಡ ಪಡ್ಡು ಸ್ಮೂತಾಗಿ ಮೃದುವಾಗೇ ಇರುತ್ತೆ, ಲಾಂಗ್ ಲಾಸ್ಟಿಂಗ್ವರೆಗೂ ಇರುತ್ತೆ. ಹಾಗೆ ಒಳಗಡೆಯಿಂದ ಕೂಡ ಅಷ್ಟೇ ಮಲ್ಲಿಗೆ ಹೂವಿನ ರೀತಿಯಲ್ಲಿ ಪಡ್ಡು ಅರಳ್ಕೊಂಡಿರುತ್ತೆ. ನೋಡಿ, ಒಳಗಡೆ ಟೊಮೆಟೊ ಇರಲಿ, ಮೆಣಸಿನ್ಕಾಯಿ ಇರಲಿ, ಈರುಳ್ಳಿ ಆಗಲಿ ನಿಮಗೆ ಕಾಣಿಸ್ತಿದೆ. ಪ್ರತಿಯೊಂದು ಕೂಡ ಅಷ್ಟೇ ಕರೆಕ್ಟಾಗಿ ಉಬ್ಕೊಂಡಿರೋದ್ರ ಜೊತೆಗೆ ಅರಳ್ಕೊಂಡಿರುತ್ತೆ, ಅಷ್ಟು ಸ್ಮೂತಾಗಿರುತ್ತೆ. ನೋಡಿ, ನಿಮ್ಗೆ ಯಾವುದೇ ಚಟ್ನಿ ಬೇಡ, ಮಕ್ಕಳಿಗೆ ಬಾಕ್ಸಿಗಂತೂ ಒಂದು ಸ್ಕೂಲ್ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ, ಟಿಫನ್ ಬಾಕ್ಸಿಗೆ ಹೇಳಿ ಮಾಡಿಸ್ತಕ್ಕಂಥ ಒಂದು ರೆಸಿಪಿ. ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. I hope ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.